ಇವಾಗ ನೋಡ್ರಿ, ಟೈಮ್ 4:30 ಆತ್ರಿಪ್ಪ. ನಾವು ಮನೆಗೆ ಬಂದ್ರಿ. ಮನೆಗೆ ಬಂದು ಹೊಟ್ಟೆ ಅಂದ್ರು ಭಾಳ ಹಸ್ತೈತ್ರಿ. ಬಂದು ಎಲ್ಲರೂ ಊಟ ಮಾಡಿದ್ರಿ ನಾವು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸಂತೆಗೆ ಹೋಗ್ಬೇಕ್ರಿ. ಯಾಕಂದ್ರೆ ಲಘು ಹೋಗಿ ನೋಡ್ತೀವಿ ನೋಡ್ರಿ, ಅಲ್ಲಿ ಮಳೆ ಮಾಡಿ ಸಿಕ್ಕಾಪಟ್ಟೆ ಆಗೈತ್ರಿ ಹಿಂದ್ಗಡೆ ಎಲ್ಲ. ಮತ್ತು ಮಳೆ ಬಂತಂದ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ಸಂತಿನ. ಒಂದಿಟ್ಟು ಸಂತೆ ತೊಗೊಂಬಂದ್ರೆ ಎಲ್ಲ ಸಸ್ತಾ ಇರ್ತಾವ್ರಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡೆ ಅದೆಲ್ಲ. ಮತ್ತು ನಾವು ತಳಗೆ ಏನಾರು ತರಕ್ಕೆ ಹೋದಿವಪ್ಪ ಅಂದ್ರೆ ಒಂದಕ್ಕೆ ಎರಡು ರೇಟ್ ಹೇಳ್ತಾರೆ ರೀ. ಹಾಗಾಗಿ ಹೋಗಿ ತೊಗೊಂಬರನ್ರಿ ಟಮಾಟೆ ಹಣ್ಣು ಮತ್ತು ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಅವನ್ನೆಲ್ಲ ಸ್ವಲ್ಪ ತೊಗೊಂಬರ್ತೇನೆ ರೀ ಹೋಗಿ.
ಸುಮ್ಮನೆ ಉಳ್ಳಾಗಡ್ಡೆ ಹೆಂಗಂತೆ? 40. ನಾವೀಗ ಮೂರು ಕಡೆ ಟಮಾಟಿ ಕೇಳಿದ್ರೆ ಮೂರು ಕಡೆ 80 ರೂಪಾಯಿ ಕೆಜಿ ಇದ್ವು. ಹಾಂ, 60 ಅಂತೆ. ತೊಗೊಂಬಂದು ಚಲೋ ಅದಾವು. ಅಲ್ಲಿ 80 ರೂಪಾಯಿ, 60 ರೂಪಾಯಿ. ಅಲ್ಲಿ ಅದ್ರ ಮ್ಯಾಗ ಚಕ್ಕಿ ಇದ್ವು. ಅವ್ರು ಕೇಳಿದ್ರು, ನಾವು ಚಕ್ಕಿ ಬಿಟ್ಟು ಕೊಡ್ರಿ ಅಂತೇಳಿ, ಅವ್ರು ಕೊಡೋಣ ಅಂತ ಹೇಳಿದ್ರೆ. ಸುಮ್ಮನೆ ಇಲ್ಲಿ ಹಗಲಕಾಯಿ ಮಸ್ತ್ ಅದಾವು, ತಗೋ 2 ಕೆಜಿ ರಸಗುಲ್ಲ ಮಾಡಂತಿ. 10 10 ರೂಪಾಯಿ ಬುಟ್ಟಿ ಅಂತ ನೋಡೆ.
10 ರೂಪಾಯಿ ಬುಟ್ಟಿ, 10 ರೂಪಾಯಿ ಬುಟ್ಟಿ, 10 ರೂಪಾಯಿ.
ಏನು ಹೀರೆಕಾಯಿ ಇದ್ರಾಗ ಕ್ಯಾಬೇಜ್, ಆಮ್ಯಾಗ ಡೊನ್ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಮೆಣಸಿನ್ಕಾಯಿ. ನೀನು ತೊಗೊಂಡಿ?
ಎಲ್ಲ 10 ರೂಪಾಯಿ, ಎಲ್ಲ 10 ರೂಪಾಯಿ, ಎಲ್ಲ 10 ರೂಪಾಯಿ.
ನೋಡ್ರಿ, ನಾವು ಮಾರ್ಕೆಟಿಗೆ ಬಂದ ಈ ಶೇಂಗಾ, ವಟಾಣಿ, ಆಮ್ಯಾಗ ರಸಗುಲ್ಲ, ಜಿಲೇಬಿ, ಆಮ್ಯಾಗ ಬುಂದಿ ಉಂಡಿ ಇವೇನು ತೊಗೊಲಿಲ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಮಾರ್ಕೆಟ್ ಕಂಪ್ಲೀಟ್ ಆಗಲ್ಲ. ನೀನು ತೊಗೊಂಡೀಗ? ಇಲ್ಲಿ ನೋಡ್ರಿ, ಎಷ್ಟು ನಮೂನೆ ಟೋಸ್ಟ್ ಅದಾವಲ್ಲ. ಬಟರ್, ಇಲ್ಲಿ ಟೋಸ್ಟ್, ಈ ಟೋಸ್ಟ್, ಈ ಟೋಸ್ಟ್. ಕಡಿಮೆ ಕಡಿಮೆ ಅಂದ್ರೆ ನಾಲ್ಕೈದು ನಮೂನೆ ಟೋಸ್ಟ್ ಅದ ನೋಡ್ರಿ ಇಲ್ಲಿ. ಆಮ್ಯಾಗ ಬಿಸ್ಕಿಟ್. ಸುಮ್ಮನೆ ಇದು ತೊಗೊಂಡು ಬಿಸ್ಕಿಟ್ ತೊಗೋಬೇಕಲ್ಲ. ಮತ್ತು ನಿನಗೇನು ಬೇಕೀಗ? ಶೇಂಗಾ ತಗೋ ಒಂದು ಪ್ಯಾಕೆಟ್. ತೊಗೊಂಡೇನು? ಐತಲ್ಲ ಒಂದು ಪ್ಯಾಕೆಟ್. ಮತ್ತೇನು ಹೌದೇನು? ಹಪ್ಪಳ, ಹಪ್ಪಳ ತಗೋ, ಸಪ್ಪಳ ಇಲ್ದಂಗೆ. ಇಲ್ಲಿ ನೋಡ್ರಿ, ಊದಿನ ಕಡ್ಡಿ ಘಮ್ ಅನ್ನಕತ್ತಾವು. ಇದು ಚಲೋ ಐತಲ್ಲ ಇದು? ಹ್ಞೂ, ಪಾಕೆಟ್ ಮಾತ್ರ ಮಸ್ತ್ ಐತಿ.
ಇಲ್ಲಿ ನೋಡ್ರಿಪ್ಪ, ರೇನ್ಬೋ ಎಷ್ಟು ಮಸ್ತ್ ಬಿದ್ದೈತೆ ನೋಡ್ರಿ ಇಲ್ಲಿ ಅದ. ಹಿಂಗೆ ರೌಂಡ್ ಬಿದ್ದೈತ್ರಿ ಅದು. ಪಾಪ, ರೇನ್ಬೋ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಬಿದ್ದೈತಿ. ಎಷ್ಟು ಮಸ್ತ್ ಬಿದ್ದೈತಿ ನೋಡ್ರಿ ಅದ. ಇಲ್ಲಿ ನೋಡ್ರಿಪ್ಪ, ವ್ಯೂ ಎಷ್ಟು ಮಸ್ತ್ ಕಾಣಕತೈತಿ ಅದ. ಈ ಬಿಲ್ಡಿಂಗ್ ನೋಡ್ರಿ, ಎಷ್ಟು ದೊಡ್ಡದೈತಿ.
ಸಾನಿಯಾ, ನಿನ್ನ ಇವ್ರು ಕೊಟ್ಟು ಕಳಿಸಿದ್ರಲ್ಲ, ಅದ ಹೌದಿಲ್ಲ ಇದು ಖುರಾನ?
ಇದ್ರೊಳಗೆ ಕನ್ನಡ ಅನುವಾದ ಎಷ್ಟು ಮಸ್ತ್ ಐತಿ ಗೊತ್ತ ಮಮ್ಮಿ?
ಹೌದಾ? ನೋಡು, ಅವ್ರದ ಇದಲ್ಲ ಇದು ಜಾನಮಾಜ. ಇಲ್ಲಿ ನೋಡ್ರಿಪ್ಪ, ಸಂಜೆ ಟೈಮ್ ಮೋಡ ಎಲ್ಲ ಎಷ್ಟು ಚಂದ ಕಾಣ್ತೈತಪ್ಪ ಅಂತ ಹೇಳಿದ್ರೆ ನೋಡ್ರಿ, ಫುಲ್ ರೆಡ್ ರೆಡ್ ಅನ್ನಂಗೆ ಕಾಣಿಸ್ತೈತೆ ನೋಡ್ರಿ. ಎಷ್ಟು ಮಸ್ತ್ ಐತೆ ನೋಡ್ರಿ ಈ ಸೀನ್ ನೋಡಕ್ಕೆ. ಅದ ಫುಲ್ ಆಕಾಶ ಎಲ್ಲ ಈ ಥರ ಆಗೈತೆ ನೋಡ್ರಿ. ಟ್ರೈನಿನ ಕಿಟಕಿ ಎಷ್ಟು ಚಂದ ಕಾಣ್ತಾವ ನೋಡ್ರಿ, ಲೈಟ್ ಹಚ್ಚಾರನ್ನ ಕಾಣ್ಸಕತ್ತೈತೆ ಅಲ್ಲಿ ಕತ್ತಲ್ದೊಳಗೆ. ಪ್ರತಿಯೊಂದು ಕಿಟಕಿ ಎಷ್ಟು ಚಂದ ಕಾಣಕತ್ತ ನೋಡದ ಅದ.
ಆಮೇಲೆ ಈ ಮೂಲಿ ಮಿಂಚಾಗತ್ತೈತ್ರಿ.
ಅದ್ರಾಗ ಮಂದಿ ಅಂತಿರ್ತಾರೆ ಈಗ. ಹುಬ್ಳಿ ಬಂತು, ಹುಬ್ಳಿ ಬಂತು ಅಂತೇಳಿ.
ಹೌದ್ರಿ. ಅಯ್ಯೋ ನೋಡ್ರಿ ಅಲ್ಲಿ ಎಷ್ಟು ಮಿಂಚಾಗತ್ತೈತಿ ಅದ. ಬೆಳಗ್ಗೆ ಜಲ್ದಿನ ಎದ್ದೀವ್ರಪ್ಪ, ಯಾಕಂತ ಹೇಳಿದ್ರೆ ಇವತ್ತು ಭಾಳ ಖುಷಿ ಆಗತೈತ್ರಿ ನನಗೆ. ಈ ಮನೆಗೆ ಬಂದಮೇಲೆ ಫಸ್ಟ್ ನಮ್ಮ ಮಾಮವ್ರು ಬರತ್ತಾರ್ರಿ ಇವತ್ತು. ಅವಾಗನ ಅಲ್ಲೇ ಬರತ್ತಿದ್ರಿ ಅವರು. ನಾವು ಮನೆ ಚೇಂಜ್ ಮಾಡಾಕತ್ತೀವಿ ಅನ್ನೋದ್ರೊಳಗಂದ್ರೆ ಅಂಕಂದ್ರೆ ಹೊಸ ಮನೆಗೆ ಹೋದ್ಮೇಲೆ ಬರ್ತೀವಿ ತಗೋವ ಅಂತಂದು ಹೇಳಿದ್ರಿ. ಆಯ್ತು ತಗೋರಿ ಅಂತ ಹೇಳಿದ್ದೆ ನಾನು. ಅದಕ್ಕೆ ಇವತ್ತು ಬರತ್ತಾರಿಪ್ಪ ನಮ್ಮ ಮಾಮು ಮತ್ತು ನಮ್ಮ ಮಾಮಿ ಬರತ್ತಾರ ಇಬ್ರು. ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತೈತ್ರಿ. ನನಗೆ ಅಂತ ಅಲ್ಲ ರೀ, ಪ್ರತಿಯೊಂದು ಹೆಣ್ಮಕ್ಳಿಗೂ ಯಾರಾದ್ರೂ ತವ್ರ ಮನೇಲಿಂತ್ರ ಬರ್ತಾರಪ್ಪ ಅಂತಂದು ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಖುಷಿ ಆಗ್ತೈತ್ರಿ. ನನಗಂತ್ರ ಈಗ ತಂದೆ ತಾಯಿನಂದ್ರೆ ಅವರ ರೀ, ಮಾಮ ಮಾಮಿ ಅಂದ್ರೆ ಅವರ ರೀ, ಎಲ್ಲನೂ ಅವರ ರೀ. ಈಗ ಅವ್ರು ಬರತ್ತಾರ ರೀ, ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗಕತ್ತೈತ್ರಿ. ಆಲ್ರೆಡಿ ಇವಾಗ ಹುಬ್ಳಿಯಾಗ ಬಂದಾರ್ರಿ ಅವ್ರು. ಅಂದ್ರೆ ನಮ್ಮ ಊರ್ಲಿಂತ್ರ 5:30ಗೇನ ಡೈರೆಕ್ಟ್ ಬಸ್ ಐತ್ರಿ ಹುಬ್ಳಿಗೆ. ಅದ ಬಸ್ಸಿಗೆ ಹತ್ತಿ ಬಂದಾರ ಅವ್ರು. ನಾನು ಜಲ್ದಿ ಹೇಳಿದ್ದೆ, ಬಿಸಿಲು ಹತ್ತದ್ರೊಳಗೆ ಅಂದ್ರೆ ಬಂದ್ಬಿಡ್ರಪ್ಪ, ಬಿಸಿಲು ಸಿಕ್ಕಾಪಟ್ಟೆ ಐತೆ, ಮತ್ತು ಮಧ್ಯಾಹ್ನ ಅದ್ರಾಗ ಮಳೆ ಮಾಡ, ಲಗುನ ಅದ ಬಸ್ಸಿಗೆ ಬಂದ್ಬಿಡ್ರಿ ಅಂತಂದು ಹೇಳಿ, ಹ್ಞೂ ಅಂಥೇಳಿ ಅದ ಬಸ್ಸಿಗೆ ಬಂದಾರ್ರಿ ಅವರು. ಇವಾಗ ನೋಡ್ರಿ ಟೈಮ್ 9:20 ಆಗೈತ್ರಿ ಆಲ್ರೆಡಿ. ಮತ್ತು ಈಗ ಹುಬ್ಳಿ ಒಳಗೆ ಅದಾರ ರೀ. ಮತ್ತು ಅವ್ರಿಗೆ ಫೋನ್ ಹಚ್ಚಿ ಅಡ್ರೆಸ್ ಹೇಳಿದೆ, ಇಲ್ಲಿ ಬರ್ರಿಪ್ಪ ನಾನು ಬಂದು ಕರ್ಕೊಂಬರ್ತೀನಿ ಅಂತಂದು ಹೇಳಿ ಹ್ಞೂ ಅಂತ ಹೇಳಿದ್ರೆ ಬರತ್ತಾರಂತ. ಲಘು ಲಘು ಚಾ ಅದನ್ನು ಮಾಡ್ತೀನಿ ರೀ. ಸಾನಿಯಾ, ಚಾಚಾರ್ ಬಂದ್ರಂತಮ್ಮ, ಇಲ್ಲೇ ಕಾಲೇಜ್ ಕಡೆ ಅದಾರಂತ.
ಹೌದಾ?
ಅವ್ರಿಗೆ ಹೋಗಿ ಕರ್ಕೊಂಬೋಗೋ, ಮನೆಗೆ ಗೊತ್ತಾಗಂಗಿಲ್ಲ. ಅಲ್ಲಿ ಆದ್ರೆ ಗೊತ್ತಾಕಿತ್ತು ಅವ್ರಿಗೆ. ಆದ್ರೆ ಒಂದು ಸಲ ನೋಡಿದ್ರಲ್ಲ, ಹಾಗಾಗಿ ಮತ್ತೆ ಇದನ್ನ ನೋಡಿಲ್ಲಲ್ಲ, ಕರ್ಕೊಂಬಮ್ಮ ಹೋಗಿ ತಮ್ಮನ ಕರ್ಕೊಂಡೋಗಿ. ಹಾಂ ಮಾಮಿ ಬಂದ್ರಾ?
ಈಗ ಬಂದಿ ನೋಡಿ, ಆರಾಮಿದ್ರ?
ಆರಾಮದಿ ನೋಡಿ ಮಾಮಿ. ಆರಾಮದಿರಲ್ಲ ನೀವೆಲ್ಲರೂ?
ನಾವು ಆರಾಮದೀವಿ ನೋಡಿ.
ಸೋನು ಊರಿಗೂ ಹೇಳನಕ್ಕೆ?
ನಾನೇ ಊರಿಗೆ ಹೋಗ್ಯಾಳ ನೋಡ್ರಿ.
ಹೌದಾ? ಸುಟಿಗೆ ನವಾಜ್ ಎಷ್ಟು ದೊಡ್ಡನಾಗೆ ನೋಡ. ಇನ್ನೊಂದು 4 ವರ್ಷ ಹೋದ್ನಂದ್ರ ನಮ್ಮ ಮಾಮಗೆ ಮನೆ ಕುಂದಿರ್ತಾನವ ನಮ್ಮ ನವಾಜ. ಅದಲ್ಪ ನವಾಜ ಕುಂದ್ರ ಮಾಮಿ. ಈ ನೋಡ್ರಿ ನಾಷ್ಟ ಅಂತ ಅವಲಕ್ಕಿ ಮಾಡಿದ್ದೆ ನಾನು, ಅವಲಕ್ಕಿ ತಿಂತಾರೆ ಎಲ್ಲರೂ. ಈಗ ಮಧ್ಯಾಹ್ನ ಕಡೆಗೆ ಚಿಕನ್ ತರ್ಸ್ಯಾರ ನಮ್ಮ ಮನೆಯವರು. ಈಗ ಹಂಗಾಗಿ ಚಿಕನ್ ಪಲ್ಯ ಒಗ್ಗರಣೆಯನ್ನು ಮಾಡಿದ್ರತಂತ ಹೇಳಿ ಈಗೆಲ್ಲ ರೆಡಿ ಮಾಡ್ಕೊಂಡಿ ನೋಡ್ರಿ ನಾನು. ನಮ್ಮ ಮಾಮ ಅಂತ 4 ಗಂಟೆಗೆ ಎದ್ದಿದ್ರಂತ ಮಕ್ಕೊಂದ ಬಿಟ್ಟಾರಿಪ್ಪ ಅವ್ರು. 4 ಗಂಟೆಗೆ ಎದ್ದಿದ್ರ ಮಾಮಿ? ಪಾಪ ನೋಡಿ ಮಕ್ಕೊಂದ ಬಿಟ್ಟಾನ. ನವಾಜ ತುವಿ ಸರ್ ತುಬಿ. ಇಲ್ಲಿ ನೋಡ್ರಿ ಚಿಕನ್ನ ಅರ್ಧ ಇಲ್ಲಿ ಇದನ್ನ ಮಾಡಕ್ಕೆ ಇಟ್ಟೇನ್ರಿ, ಸಾರು ಮಾಡಾಕ್ರಿ. ಆಮೇಲೆ ಒಂದು ಅರ್ಧ ಚಿಕನ್ ನಮ್ಮ ನವಾಜ್ಗ ಕಬಾಬ್ ಬೇಕಂತ್ರ, ನಾವು ಕಬಾಬ್ ತಿಂತೇನ್ರಿ ನಮ್ಮ ನವಾಜ್, ನಮ್ಮ ನವಾಜನ್ ಸಂಬಂಧ ಕಬಾಬ್. ಹೌದಿಲ್ಲ ನವಾಜ? ಪಕಡ್ಬೇಕನ್ ನಿನಗೆ? ಹಾಂ. ಇಲ್ಲಿ ನೋಡ್ರಿ ಈಗ ಒಗ್ಗರಣೆ ಅನ್ನ ಮಾಡಕ್ಕೆ ಇಟ್ಟೇನ್ರಿ. ಒಗ್ಗರಣೆ ಅನ್ನ ರೆಸಿಪಿ ಮೊನ್ನೆ ಸರ ನಾನು ನಿಮಗೆ ತೋರಿಸಿದ್ದೆ ರೀ. ಹಾಗಾಗಿ ಈಗ ರೆಸಿಪಿ ಏನು ತೋರಿಸಿಲ್ರಿ, ಅಷ್ಟು ಜಸ್ಟ್ ಮಾಡಾಕತ್ತೀನಿ ಅಂತ ಅಷ್ಟೇ ತೋರ್ಸಾಕತ್ತೀನಿ ರೀ. ಆಮೇಲೆ ಈ ಕಡೆಗೆ ಚಿಕನ್ ಪಲ್ಯಕ್ಕೆ ಇಟ್ಬಿಡ್ತೀನಿ ರೀ. ಚಿಕನ್ ಕುದಿಯಕ್ಕೆ ಇಟ್ಟಿದ್ನಲ್ರಿ, ಚಿಕನ್ ಕುದ್ದೈತ್ರಿ ಈಗ. ಆಮೇಲೆ ಈಗ ಅದಕ್ಕೆ ಎಣ್ಣೆ ಹಾಕಿಟ್ಟೇನಿ ರೀ. ಈಗ ಅದಕ್ಕೆ ಖಾರ ಹಾಕಿ ಮಸಾಲೆ ಹಾಕಿಬಿಡ್ತೇನೆ ರೀ.
ಹಾಂ ಸುಮ್ಮನೆ ಅಡುಗೆ ಎಲ್ಲ ಆತಿಲ್ಲ?
ಅಡಿಗೆ ಮಾಡಕತ್ತೀನಿ.
ಅವರ ಬೆಳಗ್ಗೆ ಬಂದಾರ ಪಾಪ, ನಾಷ್ಟ ಮಾಡಿರಲ್ಲ ಗೊತ್ತಿಲ್ಲ. ನಾಷ್ಟ ಅಂತೂ ಕೊಟ್ಟಿವಿ ಈಗ ನಾವು ಅವ್ರಿಗೆ. ಈಗ ಮತ್ತೆ ಮುಂದೆ ಊಟದ ವ್ಯವಸ್ಥೆ ಮಾಡ್ಬೇಕೀಗ.
ಮಧ್ಯಾಹ್ನ ಊಟದ ದೇವಸ್ಥಾನ.
ಏನು ಸ್ಪೆಷಲ್ ಈಗ?
ಒಗ್ಗರಣೆ ಅನ್ನ, ಚಿಕನ್ ಸಾರು, ಆಮೇಲೆ ಕಬಾಬ್, ಬಿಸಿ ರೊಟ್ಟಿ.
ಹಾಂ, ಫುಲ್ ಜೋರೈತೆ ಹಂಗಂದ್ರೆ.
ಈಗ ಅನ್ನಕ್ಕೆ ಇಟ್ಟೇನಿ ಒಂದು ಸೈಡ್. ಒಂದು ಸೈಡ್ ಪಲ್ಯಕ್ಕೆ ಇಟ್ಟೇನಿ. ಆತಂದ್ರೆ ರೊಟ್ಟಿ ಮಾಡ್ತೀನಿ. ಅಲ್ಲಿ ಮಟ ಕಬಾಬ್ ಮಸಾಲೆ ಎಲ್ಲ ಹಾಕಿ ಅದನ್ನ ಕಲ್ಸಿಟ್ಬಿಡ್ತೇನೆ. ರೊಟ್ಟಿ ಮಾಡೋ ಮಟ ಅಂದ್ರೆ ನಡೀತೈತೆ, ಆಮೇಲೆ ಕಬಾಬ್ ಮಾಡಕ್ ಬರ್ತೈತೆ.
ಸುಮ್ಮನೆ ಇದನ್ನೀಗ ಅನ್ನ ಏನದು?
ಹಾಂ ರೀ.
ಅಲ್ಲಿ ಅನ್ನ ರೆಡಿ ಮಗೈತಿ. ಇಲ್ಲೇನು ಮತ್ತೆ?
ಕಬಾಬಿಗೆ ರೀ.
ಇದು ಕಬಾಬ್. ಕಬಾಬಿಗೆ ಏನೇನು ಹಾಕಿ ನೀನು?
ಏನು ಹಸಿ ಮೆಣಸಿನ್ಕಾಯಿ ಹಾಕಿನಿ, ಕರಿಬೇವು ಹಾಕಿನಿ ಅದ್ರಾಗ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರ ಹಾಕಿದ್ದೆ.
ಇದೆಲ್ಲ ಮಿಕ್ಸ್ ಮಾಡೋದಿಲ್ಲ ಈಗ?
ಇಲ್ಲ, ಇನ್ನೂ ಅದಕ್ಕೆ ಹಾಕೋದು ಐತ್ರಿ. ನಾ ಇಲ್ಲ ನೀರು ಕುದಿಯಾಕತ್ತಲ್ಲ.
ಹೌದಾ?
ಅಕ್ಕಿ ಹಾಕಕ್ ಬಂದೆ.
ಹಂಗಂದ್ರೆ ಪಟ ಪಟ ಹಾಕಿ ನೋಡೋಣ, ಏನೇನು ಹಾಕ್ತಿ, ಹೆಂಗೆ ಮಾಡ್ತಿ ನೋಡೋಣಂತೆ. ಹಂಗೆ ನಾವಂತೂ ಕಬಾಬ ಸಿಕ್ಕಾಪಟ್ಟೆ ಸಲ ಮಾಡೈತಿ, ಆದ್ರೆ ತಿಂದಿದ್ದು ನಾ ಕಡಿಮೆ, ನೀ ಹೆಚ್ಚಿಗೆ.
ನೀವು ತಿಂದೇ ಇಲ್ಲ ಅಂತಲ್ಲ, ಒಂದು ಮುಟ್ಟೇ ಇಲ್ಲ ಅಂತ.
ತಿಂದೇನಿ, ತಿಂದೇನಿ, ತಿಂದಿಲ್ಲ ಅಂತಿಲ್ಲ. ನಾನು ಊಟ ಮಾಡೀನಿ, ಹಂಗೇನಿಲ್ಲ, ಆದ್ರೆ ಭಾಳ ಕಡಿಮೆ.
ಇಲ್ಲ ತಡ್ರಿ ಪ್ಯಾಕೆಟ್.
ಇದ್ರ ಪ್ಯಾಕೆಟ್ ಇವು ಮಸಾಲೆ ಪ್ಯಾಕೆಟೆ?
ಇದು ರೀ ಕಬಾಬ್ ಪೌಡ್ರ್.
ಕಬಾಬ್ ಪೌಡ್ರ್, ಹಾಂ. ಅಂದ್ರೆ chicken kebab full tasty tasty ಆಕತ್ತಲ್ಲ ಅದು ಹಾಕಿದ್ರೆ. ಎಷ್ಟು ಪ್ಯಾಕೆಟ್ ಹಾಕ್ತಿ ಈಗ?
ಅರ್ಧ ಕೆಜಿ ಇತ್ತಂದ್ರೆ ಎರಡು ಹಾಕ್ಬೇಕ್ರಿ, 1 ಕೆಜಿ ನಾಲ್ಕು ಹಾಕ್ಬೇಕ್ರಿ ಅವನ್ನ.
ಹೌದಾ? ಹಂಗಂದ್ರೆ ಕಬಾಬ್ ಎಷ್ಟು ಈಗ? ಅರ್ಧ ಕೆಜಿ ಐತೆನ ಇದು?
ಅರ್ಧ ಕೆಜಿ ಇದ್ರಿ.
ಎರಡು ಸಾಕು.
ಸ್ವಲ್ಪ ಉಪ್ಪು ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪೇನ ಇದು? ಈಗ ಮಿಕ್ಸಿಂಗ್.
ಮಿಕ್ಸಿಂಗ್ ರೀ.
ಓ, ಕೆಂಪಾತಲ್ಲ ಇದು.
ಹಿಂಗಾಗ್ಬಿಡ್ತತ್ರಿ ಅದು. ಆ ಪ್ಯಾಕೆಟ್ನಾಗ ಇರ್ತೈತ್ರಿ ಎಲ್ಲ, ಏನು ಮ್ಯಾಲ ಹಾಕೋ ಅವಶ್ಯಕತೆ ಇರಲ್ಲ.
ಹ್ಞೂ ಹ್ಞೂ
ಆದ್ರೆ ಇನ್ನೂ ಸ್ವಲ್ಪ ಖಾರ ಬೇಕು, ಉಪ್ಪು ಬೇಕಪ್ಪ ಅಂತ ಹೇಳಿದ್ರೆ ಮ್ಯಾಲ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ ಅಷ್ಟೇ ರೀ.
ಮಸ್ತ್.
ಇವು ನಾವು ಈಗ ಒಂದು ತಾಸು ನೆನೆಗೆ ಇಟ್ಬಿಡನ್ರಿ.
ಒಂದು ತಾಸು?
ಅಂದ್ರೆ ನಾ ರೊಟ್ಟಿ ಮಾಡೋ ಮಟ ನೆನಿತೈತಿ.
ಇದನ್ನ ಮಾಡ್ದೆ ಅವಾಗ, ಊಟ ಮಾಡ್ದೆ ಅವಾಗ, ನೀ ತಾಸು ಗಟ್ಲೆ 2 ತಾಸು ಗಟ್ಲೆ ಬರೀ ನೆನೆ ಇಟ್ಬಿಟ್ರೆ.
ಮಮ್ಮಿ, ನನ್ಗೂ ಎರಡು ರೊಟ್ಟಿ ಉಳಿಸ.
ಇಲ್ಲಿ ನೋಡ್ರಿ, ಇಲ್ಲಿ ನವಾಜ್ ಆಟ ಆಡಕತ್ತಾನ. ಅಲಿಶಾನ, ಸಾನಿಯಾ, ಸೋನು, ಏನು ಮಾಡತ್ತೀರಿ ಮೂರು ಮಂದಿ ನೀವು?
ಇಲ್ಲಿ ನೋಡ್ರಿ, ಈಗ ಒಗ್ಗರಣೆ ಅನ್ನ ರೆಡಿ ಆತ್ರಿ. ಆಮೇಲೆ ಇಲ್ಲಿ ಚಿಕನ್ ಸಾರ ರೆಡಿ ಆಗೈತಿ. ಆಮೇಲೆ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ಯಾವ ರೀ. ಆಮೇಲೆ ಇಲ್ಲಿ ಚಿಕನ್ ಪಕೋಡ ಮಾಡೋಣ್ರಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಚಲೋ ತನಕ ಕಾಯ್ತಂದ್ರೆ ಆ ಒಂದಿಷ್ಟು ಆತಂದ್ರೆ ರೆಡಿ ಆದಂಗೆ.
ಹೆಂಗಾಗ್ಯಾವ್ರಿ ಕಬಾಬ?
ಮಸ್ತ್ ಕೆಂಪಗೆ.
ಚಲೋ ಆಗ್ಯಾವ? ಟೇಸ್ಟ್ ಆಗ್ಯಾವ? ಹ್ಞೂ, ಸಾಕು.
ಟೇಸ್ಟ್ ಆಗಿಲ್ಲ, ಮಸ್ತ್ ಆಗ್ಯಾವ.
ಮಸ್ತ್ ಆಗ್ಯಾವ. ಹ್ಞೂ, ಈಕೇನು ಡ್ಯಾನ್ಸ ಮಾಡಕ್ ಕುಂತ್ಲಲ್ಲ.
ಹಂಗಲ್ಲ ಅದ ಕೋಳಿ ಅದ ಕ್ವಾಕ್ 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 ಅಂತ.
ಮಾಮಿ, ಏನು ಹಡಗ್ಲಾಗ ಎಲ್ಲಾರು ಆರಾಮ ಅದಾರಲ್ಲ? ಚಾಚಾ ಚಾಚಿ ಕಲಿ ಅವ್ರು ಎಲ್ಲಾರು. ಏನು ಮತ್ತೆ ವಿಶೇಷ ಹಡಗ್ಲಿ ಒಳಗೀಗ? ನಸುನ್ ಫಿಕ್ಸ್ ಆತ. ನಸುಗೆ ಬಂದು ನೋಡ್ಕೊಂಡು ಹೋಗಿದ್ದು ತಡ ಆಗಲಿಲ್ಲ, ಇಳೆ ಆಗಿದ್ದು ತಡ ಆಗಲಿಲ್ಲ. ನಾವು ಸಸ್ಪೆನ್ಸ್ ಆಗಿ ಇಟ್ಟಿದ್ವಿ, ಒಮ್ಮೆ ಮದುವೆನ ತೋರಿಸಿದ್ರೆ ಆತ ನಸುಂದ ಅಂತೇಳಿ. ಬೇಡ, ನೀವು ಹೆಂಗಿದ್ರೆ ಈಗ ಬಂದ್ರೆಲ್ಲ ಹೇಳಿ ಹೋಗ್ಬೇಕಾ. ಆಮೇಲೆ ಅಲ್ಲಿ ಯಾರು ಹಡಗ್ಲಿ ಕಡೆ ನಮ್ಮ ಸಬ್ಸ್ಕ್ರೈಬರ್ ಇದ್ರಂದ್ರೆ ಬರ್ತಾರ, ಬರ್ರಿ ಅಂದ್ರೆ, ಹೌದಿಲ್ಲ? ಯಾವಾಗ? ಮುಂದಿನ ತಿಂಗಳು 17 ತಾರೀಕಿಗೆನ? ಹ್ಞೂ, ಇನ್ನೂ ಏನು ಲಗ್ನ ಪತ್ರದ ಏನು ಚಾಪ್ಸಿಲ್ಲ, ಇನ್ಮೇಲೆಲ್ಲ ಚಾಲು ಅನ್ನ.
ಅಡ್ಗೆ ಮಾಡೋದು ಪೂರ ಕಂಪ್ಲೀಟ್ ಸುಮ್ಮನೆ.
ಹಾಂ, ಅಡುಗೆ ಕಂಪ್ಲೀಟ್ ಆತ್ರಿ.
ಪಟ ಪಟ ಈಗ ಹಾಕೊಡ. ಎಲ್ಲಾರ್ದು ಹೊಟ್ಟೆ ಹಸದ ಹೆಬ್ಬ ಆಗೈತಿ. ತಮ್ಮನಂದ ಹೊಟ್ಟೆ ಹಸದ ಚಿನಿಗೆ ಆಗೈತಿ. ಈಕಿದ ದೊಣ್ಣೆಗಟ್ಟ ಆಗೈತಿ. ಇವಂದ ಚುಡ್ಡ ಆಗೈತಿ.
ರೋಟಿ ಇಲ್ಲೇ ಬಾ.
ಸಾಧ ನೀನು ಮಾಡತ್ತಿ?
ಕಬಾಬ್ ಫ್ರೈ.
ಕಬಾಬ್ ಫ್ರೈ. ವಾವ್, ರೈಸ್ ಮಸ್ತ್. तुझे अच्छी नको? अच्छी नको? ಮಚ್ಚಿನೇ ಬೇ ಅಚ್ಚಿ ಮಚ್ಚಿ ಅಂತ ನೀವ. ಅಮ್ಮಲ್ ಮಕ್ಕಳು ಇಲ್ಲಿ.
ಅಮ್ಮ, ಏನ್ ಬೇಕಾ? ಅವರು ನಮ್ಮ ಪೇರನ್ ಮಕ್ಕಳು, ನಮ್ಮ ದೊಡ್ಡ ಬಾವ ಅದಾರಲ್ಲ, ಅವ್ರ ಮೂರನೇ ಮಗಳ ಮಗ ಆಕೆ, ಮೊಮ್ಮಗಳ ಮಗ.
ಅಮ್ಮ ಗುಡ್ಡ.
ಮಾಮಿ, ಹೆಂಗೈತ ಅಡಿಗೆ? ಚಲೋ ಆಗೈತೆ? ಹ್ಞೂ, ಚಲೋ ಆಗೈತೆ ಸಾರದ ನವಾಜ. ಆ ಬಿರಿಯಾನಿ ಆದಂಗೆ ಆಗೈತೆ. ಹ್ಞೂ, ಚಲೋ ಆಗೈತ್ರಿ ಸಾರದ.
ಮಸ್ತ್.
ಇವಾಗಂತೂ ನೋಡ್ರಿಪ್ಪ, ಎಲ್ಲರದು ಊಟ ಆತ್ರಿ. ಊಟ ಆದಮೇಲೆ ನಮ್ಮ ಮಾಮೂರು ಅಡ್ಕೆ ತೊಗೊಂಬಂದಿದ್ರಿ ಸ್ವಲ್ಪ, ಅವನ್ನ ಎಲ್ಲಾರು ಕೂಡಿ ಹಾಕೊಂಡಿರಿ. ಅಂದ್ರೆ ನಮ್ಮ ಊರ ಅಡ್ಕೆ ಭಾಳ ಇಷ್ಟ ರೀಪ ನಮಗೆ, ಭಾಳ ಚಲೋ ಇರ್ತಾವ. ಅಂದ್ರೆ ನಮ್ಮ ಮಾಮೂನ ಮಾರ್ತಾರಲ್ರಿ, ಭಾಳ ಚಲೋ ಇರ್ತಾವ್ರಿ ಅಡ್ಕೆ. ಎಲ್ಲರೂ ಅಡ್ಕೆಲಿ ಹಾಕೊಂಡಿವ್ರಿ. ಆಮೇಲೆ ಈಗ ನಮ್ಮ ಮಾಮೂರು ನನ್ನ ನೋಡಕ್ಕೆ ಬಂದದ್ದು ಆತ್ರಿ. ಆಮೇಲೆ ಬರೋ ಮುಂದೆ ಅವ್ರು ಹಂಗೆ ಬಂದಿಲ್ರಿ, ಒಂದು ಸಂತೋಷದ ವಿಷಯನ ತೊಗೊಂಬಂದಾರ್ರಿ. ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ನಶಿಂದ ಮದ್ವೆ ಫಿಕ್ಸ್ ಆತಲ್ರಿ. ಅದ ಭಾಳ ಖುಷಿ ಆತ್ರಿಪ್ಪ ನಮಗೆ. ಎಷ್ಟು ಲಘು ಫಿಕ್ಸ್ ಆತಪ್ಪ ಅಂತ ಹೇಳಿದ್ರೆ, ಬಂದು 4 ದಿನ ನಾ ಎಷ್ಟು ನೋಡ್ಕೊಂಡು ಹೋಗ್ಯಾರಿ.
ನೋಡ್ಕೊಂಡು 4 ದಿನ ಬಿಟ್ಟು ಬಂದು ಆಮೇಲೆ ಇದನ್ನ ಉಡಿ ತುಂಬಿ ಹೋಗ್ಯಾರಿ. ಉಡಿ ತುಂಬಿ ಹೋದ್ಮೇಲೆ ಆಮೇಲೆ 2 ದಿನ ಬಿಟ್ಟು ಅರ್ಶಿನ ಕುಬ್ಸ ತೊಗೊಂಬಂದಾರಿ. ಈಗ ನೋಡ್ರಿ, ಈ 17ಕ್ಕೆ ಬರೋಬ್ಬರಿ ಒಂದು ತಿಂಗಳು ಉಳಿತೈತೆ ನೋಡ್ರಿ ಆಕೆ ಮದ್ವೆ. ಆಗಲೇ ಎಷ್ಟು ಜಲ್ದಿ ಮದ್ವಿನ ಫಿಕ್ಸ್ ಆತ್ರಿ. ನನಗಂತೂ ಭಾಳ ಖುಷಿ ಆತ್ರಿ. ಆಮೇಲೆ ಇಳೆದು ಸ್ವಲ್ಪ ಫೋಟೋ ಅದಾವ್ರಿ. ನನ್ನ ನಮ್ಮ ಚಾಚಾ ಕರೆದಿದ್ದೆ, ಬಾರ್ವಾ ಮತ್ತು ಒಂದು ದಿನ ಮಟ್ಟಿಗಾಗಲಿ ಬಂದು ಹೋಗು, ಹಿಂಗೆ ಫಿಕ್ಸ್ ಆಗೈತಿ ಅಂತಂದು ಹೇಳಿ. ಅವಾಗ ಮಕ್ಕಳು ಎಕ್ಸಾಮ್ ಇದ್ವಲ್ರಿ, ಹಾಗಾಗಿ ನನಗೆ ಹೋಗೋಕ್ಕಾಗ್ಲಿಲ್ಲ ರೀ. ಇಲ್ಲ ಚಾಚಾ, ಮತ್ತು ಎಕ್ಸಾಮ್ ಅದಾವ್ರಿಪ್ಪ ಹುಡುಗರು, ಹಾಗಾಗಿ ಹಂಗೆ ಶಾಲೆ ಇತ್ತಂದ್ರೆ ಏನು ಬಿಡ್ರಿ, ಒಂದಿನ ನಾನು ಬಿಡಿಸ್ಕೊಂಡು ತಮ್ಮನ ಕರ್ಕೊಂಡು ಬರ್ತಿದ್ದೆ ನಾನು. ಇವು ಎಕ್ಸಾಮ್ ಅದಾವು, ಹಂಗಾಗಿ ಬರೋಕೆ ಆಗಂಗಿಲ್ಲ ತಗೋ ಚಾಚಾ ಅಂತಂದು ಹೇಳಿದೆ. ಏನು ಬಿಡವ, ನೀನು ಒಬ್ಬಾಕಿ ಬಂದ್ರೆ ಭಾಳ ಚಲೋ ಆಕಿತ್ತು, ನನಗೆ ಭಾಳ ಖುಷಿ ಆಕಿತ್ತು ಅಂತಂದು ಅಂದ ನಮ್ಮ ಚಾಚಾ. ಇಲ್ಲ ತಗೋ ಚಾಚಾ, ಬರ್ತೀನಿ ಮತ್ತು ನಾ ಯಾವಾಗ ಅನ್ನೋದ್ರಾಗಂದ್ರೆ 2 ದಿನ ಬಿಟ್ಟು ಮತ್ತು ನಮ್ಮ ಚಾಚಾ ಫೋನ್ ಹಚ್ಚಾನ. ಏ ಸೀದಾ ಮತ್ತೆ 2 ದಿನ ಏನವ, ಮತ್ತು ಒಂದು ವಾರ ಮುಂಚೆನ ಬಂದ್ಬಿಡು ಮದುವೆಗೆ, ಮದ್ವೆ ಫಿಕ್ಸ್ ಆತು ಅಂತಂದು ಹೇಳಿ ನಮ್ಮ ಗನ್ನಿನೂ ಫೋನ್ ಹಚ್ಚಿದ್ದೆ ರೀ. ಎಲ್ಲರೂ ಫೋನ್ ಹಚ್ಚಿದ್ರೆ ಮತ್ತು ಈಗ ಅದ ವಿಷಯ ತೊಗೊಂಡು ನಮ್ಮ ಮಾಮೂರು ಬಂದಾರ್ರಿ ಹಿಂಗೆ ಹೇಳಿ ಹೋಗಾಕ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಮತ್ತೀಗ ಇನ್ನೇನು ನಮ್ಮ ತವ್ರ ಮನೆ ಒಳಗೆ ಆಗಲೇ ಮದ್ವೆದು ಎಲ್ಲ ಏರ್ಪಾಟು ನಡೆಯಾಕತ್ತೈತಂತ್ರಿ. ಈ ಮನಿಗಿನೆಲ್ಲ ಸಾರ್ಸಾಕತ್ತಾರಂತ. ಮನೆ ಸಾರ್ಸಿದ ಮೇಲೆ ಇವನ್ನ ಲಗ್ನ ಪತ್ರವನ್ನೆಲ್ಲ ಪ್ರಿಂಟ್ ಮಾಡಿಸ್ತಾರಂತ್ರಿ. ಹಾಗಾಗಿ ನಮಗೆ ಸ್ವಲ್ಪ ಜಲ್ದಿ ಜಲ್ದಿನ ಬಾ ಅಂತಂದು ಹೇಳ್ಯಾರಿ. ಹೋಗ್ಬೇಕ್ರಿ ಮದ್ವೆಗೆ. ಎಲ್ಲರೂ ಕೂಡಿ ಮಸ್ತ್ ನಮ್ಮ ನಶಂದು ಮದ್ವೆ ಮಾಡೋಣಂತ್ರಿ. ಮದ್ವೆ ಎಲ್ಲ ವ್ಲಾಗು ನಾನು ಹಾಕ್ತೀನಿ ರೀ. ನಿಮಗಂತೂ ಗೊತ್ತೈತ್ರಿ ನಮ್ಮೂರ ಕಡೆ ಮದ್ವೆ ಹೆಂಗೆ ಮಾಡ್ತಾರೆ, ಯಾವ ಸಂಪ್ರದಾಯಲಿಂತ್ರ ಮಾಡ್ತಾರೆ, ಪ್ರತಿಯೊಂದನ್ನು ಎಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಸಂಪ್ರದಾಯ ಇರ್ತಾರೆ ನಮ್ಮೂರ ಕಡೆ ಅಂತ ಮದ್ವಿದು.
ನಶುದ್ ಮದ್ವಿಗ್ ಬೇಂಡ್ ಬಾಜಾ ಧಮ್ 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 ಧಮ್.
ನಮ್ಮ ಮನೆಯವ್ರು ನೋಡ್ರಿ ಅಲ್ಲಿ ಬೇಂಡ್ ಬಾಜಾ ಬಾರಿಸ್ತಾರಂತ್ರಿ ನಶನ್ ಮದ್ವಿಗೆ. ಅಂದ್ರೆ ಈಗ ನಮ್ಮ ಚಾಚನ್ ಮಗಳು, ಈಗ ಹೆಣ್ಣು ಮಕ್ಳದ್ರಾಗ ಅಂದ್ರೆ ನಮ್ಮ ಚಾಚನ್ ಮಗಳು ಅಷ್ಟೇ ರೀ ಈಗ ಲಾಸ್ಟ್ ಇರೋದು ಅಲ್ಲಿ ನಮ್ಮ ತವ್ರ ಮನ್ಯಾಗ ಅಂದ್ರೆ ಆಕಿದ ಲಾಸ್ಟ್ ರೀ. ಇನ್ನು ಎಲ್ಲ ಹುಡುಗರು, ಗಂಡು ಹುಡುಗರು ಅದಾವ ರೀ. ಹಂಗಾಗಿ ಆಕಿ ಲಾಸ್ಟ್ ಅಲ್ರಿ. ಎಲ್ಲರೂ ಮಸ್ತ್ ನಮ್ಮ ಸಪೇನ್ ಮದ್ವೆ ಮಾಡಿದಲ್ರಿ, ಹಂಗೆ ಮಾಡ್ಬೇಕ್ರಿ ಈಗ ಆಕಿದ ಮದ್ವಿನ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ.
ಜೈ ಭಾರತ್, Okay, take care, bye.
ಜೈ ಕರ್ನಾಟಕ.